ಭರ್ಜರಿ ಸ್ವಾಗತ ಮಾಡಲಾಗಿದೆ. ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಅಭಿಮಾನಿಗಳು ಜೈಕಾರ ಮುಗಿಲು ಮುಟ್ಟಿದೆ. ಅಭಿಮಾನಿಗಳ ಅಭಿಮಾನದ ಹರ್ಷೋದ್ಗಾರದ ಝಲಕ್ ನಿಮ್ಮ ಮುಂದೆ.
Champion, champion, Karnataka champion. Vijay Hazare Trophy ಗೆದ್ದು ಕರುನಾಡ ಮಕ್ಕಳು ತಾಯ್ನಾಡಿಗೆ ಆಗಮಿಸುತ್ತಿದ್ದಂತೆ ಭರ್ಜರಿ welcome ಸಿಕ್ಕಿದೆ. ಐದನೇ ಬಾರಿಗೆ ವಿಜಯ ಹಜಾರೆ ಟ್ರೋಫಿ ಗೆದ್ದ mayank agarwal ನೇತೃತ್ವದ Karnataka ತಂಡಕ್ಕೆ ತವರಿನಲ್ಲಿ ಭರ್ಜರಿ ಸ್ವಾಗತ ಸಿಕ್ಕಿದೆ. Karnataka ಕ್ರಿಕೆಟ್ ಅಸೋಸಿಯೇಷನ್ ಹಾಗೂ ಆಟಗಾರರ ಕುಟುಂಬಸ್ಥರು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸ್ವಾಗತ ಕೋರಿದ್ದಾರೆ. ಹೂಗುಚ್ಛ ನೀಡಿ ಹಾರ ಹಾಕಿ ಬರಮಾಡಿಕೊಂಡಿದ್ದಾರೆ. ಏರ್ಪೋರ್ಟ್ನಿಂದ ಹೊರಬರುತ್ತಿದ್ದಂತೆ ಕ್ರಿಕೆಟ್ ಅಭಿಮಾನಿಗಳು ಜೈಕಾರ ಮುಗಿಲು ಮುಟ್ಟಿತ್ತು.
ತುಂಬ ಚೆನ್ನಾಗಿ ಅನಿಸ್ತದೆ ನಮಗೆ. ಹಾರ್ಡ್ ವರ್ಕ್ ಮಾಡಿದ್ದೀವಿ, ಪ್ರಿಪ್ರೇಷನ್ಸ್ ಚೆನ್ನಾಗಿ ಮಾಡಿದ್ದೀವಿ. ಸೊ ಅದಕ್ಕೆ when we get the result for that ತುಂಬ ಖುಷಿ ಆಗುತ್ತೆ. ಪ್ರೆಷರ್ ಇತ್ತು, ಬಟ್ ಎಲ್ಲ ಹುಡುಗರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಕ್ರೂಷಲ್ ಮೂಮೆಂಟ್ಸ್ ನಾವು ಗೆದ್ವಿ, and once we had the momentum on our side, we look to finish the game.
Vijay Hazare Trophy ಗೆದ್ದ ಬಗ್ಗೆ ಬ್ಯಾಟರ್ ಸ್ಮರಣ್ ಹೇಳಿದ್ದು ಹೀಗೆ.
ಸಖತ್ ಇತ್ತು ನಮ್ಮದು ಫೈನಲ್. ನಾವು ಟಾಸ್ ಸೋತ್ವಿ, ಬ್ಯಾಟಿಂಗ್ ಬಂತು ನಮಗೆ. ಒಳ್ಳೆ ಸ್ಕೋರ್ ಮಾಡಿದ್ವಿ ನಾವು ಫಸ್ಟು, ಅದಾದಮೇಲೆ ಡಿಫೆಂಡು ಮಾಡಿದ್ವಿ. ಸೊ ಸಖತ್ತಿದೆ. ಅಂದರೆ ಫೈನಲಲ್ಲಿ ಸೆಂಚುರಿ ಹೊಡೆಯೋದು ಆಬ್ವಿಯಸ್ಲಿ ವೆರಿ ಪ್ರೌಡ್ ಮೊಮೆಂಟ್ ನನಗೆ.
ಒಟ್ಟಾರೆ ಕಪ್ ಹಿಡಿದು ವಾಪಸಾದ ಆಟಗಾರರಿಗೆ ಭರ್ಜರಿ ಸ್ವಾಗತ ಸಿಕ್ಕಿದ್ದಂತೂ ಸುಳ್ಳಲ್ಲ. News bureau, Republic Kannada.
ಭರ್ಜರಿ ಸ್ವಾಗತ ಮಾಡಲಾಗಿದೆ. ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಅಭಿಮಾನಿಗಳು ಜೈಕಾರ ಮುಗಿಲು ಮುಟ್ಟಿದೆ. ಅಭಿಮಾನಿಗಳ ಅಭಿಮಾನದ ಹರ್ಷೋದ್ಗಾರದ ಝಲಕ್ ನಿಮ್ಮ ಮುಂದೆ.
Champion, champion, Karnataka champion. Vijay Hazare Trophy ಗೆದ್ದು ಕರುನಾಡ ಮಕ್ಕಳು ತಾಯ್ನಾಡಿಗೆ ಆಗಮಿಸುತ್ತಿದ್ದಂತೆ ಭರ್ಜರಿ welcome ಸಿಕ್ಕಿದೆ. ಐದನೇ ಬಾರಿಗೆ ವಿಜಯ ಹಜಾರೆ ಟ್ರೋಫಿ ಗೆದ್ದ mayank agarwal ನೇತೃತ್ವದ Karnataka ತಂಡಕ್ಕೆ ತವರಿನಲ್ಲಿ ಭರ್ಜರಿ ಸ್ವಾಗತ ಸಿಕ್ಕಿದೆ.
Karnataka ಕ್ರಿಕೆಟ್ ಅಸೋಸಿಯೇಷನ್ ಹಾಗೂ ಆಟಗಾರರ ಕುಟುಂಬಸ್ಥರು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸ್ವಾಗತ ಕೋರಿದ್ದಾರೆ. ಹೂಗುಚ್ಛ ನೀಡಿ ಹಾರ ಹಾಕಿ ಬರಮಾಡಿಕೊಂಡಿದ್ದಾರೆ. ಏರ್ಪೋರ್ಟ್ನಿಂದ ಹೊರಬರುತ್ತಿದ್ದಂತೆ ಕ್ರಿಕೆಟ್ ಅಭಿಮಾನಿಗಳು ಜೈಕಾರ ಮುಗಿಲು ಮುಟ್ಟಿತ್ತು.
ತುಂಬ ಚೆನ್ನಾಗಿ ಅನಿಸ್ತದೆ ನಮಗೆ. ಹಾರ್ಡ್ ವರ್ಕ್ ಮಾಡಿದ್ದೀವಿ, ಪ್ರಿಪ್ರೇಷನ್ಸ್ ಚೆನ್ನಾಗಿ ಮಾಡಿದ್ದೀವಿ. ಸೊ ಅದಕ್ಕೆ when we get the result for that ತುಂಬ ಖುಷಿ ಆಗುತ್ತೆ. ಪ್ರೆಷರ್ ಇತ್ತು, ಬಟ್ ಎಲ್ಲ ಹುಡುಗರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಕ್ರೂಷಲ್ ಮೂಮೆಂಟ್ಸ್ ನಾವು ಗೆದ್ವಿ and once we had the momentum on our side, we look to finish the game.
Vijay Hazare trophy ಗೆದ್ದ ಬಗ್ಗೆ ಬ್ಯಾಟರ್ ಸ್ಮರಣ್ ಹೇಳಿದ್ದು ಹೀಗೆ.
ಸಖತ್ ಇತ್ತು ನಮ್ಮದು ಫೈನಲ್. ನಾವು ಟಾಸ್ ಸೋತ್ವಿ, ಬ್ಯಾಟಿಂಗ್ ಬಂತು ನಮಗೆ. ಒಳ್ಳೆ ಸ್ಕೋರ್ ಮಾಡಿದ್ವಿ ನಾವು ಫಸ್ಟು, ಅದಾದಮೇಲೆ ಡಿಫೆಂಡು ಮಾಡಿದ್ವಿ. ಸೊ ಸಖತ್ತಿದೆ. ಅಂದರೆ ಫೈನಲಲ್ಲಿ ಸೆಂಚುರಿ ಹೊಡೆಯೋದು ಆಬ್ವಿಯಸ್ಲಿ ವೆರಿ ಪ್ರೌಡ್ ಮೂಮೆಂಟ್ ನನಗೆ.
ಒಟ್ಟಾರೆ ಕಪ್ ಹಿಡಿದು ವಾಪಸಾದ ಆಟಗಾರರಿಗೆ ಭರ್ಜರಿ ಸ್ವಾಗತ ಸಿಕ್ಕಿದ್ದಂತೂ ಸುಳ್ಳಲ್ಲ. News bureau, Republic Kannada.
ಭರ್ಜರಿ ಸ್ವಾಗತ ಮಾಡಲಾಗಿದೆ. ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಅಭಿಮಾನಿಗಳು ಜೈಕಾರ ಮುಗಿಲು ಮುಟ್ಟಿದೆ. ಅಭಿಮಾನಿಗಳ ಅಭಿಮಾನದ ಹರ್ಷೋದ್ಗಾರದ ಝಲಕ್ ನಿಮ್ಮ ಮುಂದೆ.
Champion, champion, Karnataka champion. Vijay Hazare Trophy ಗೆದ್ದು ಕರುನಾಡ ಮಕ್ಕಳು ತಾಯ್ನಾಡಿಗೆ ಆಗಮಿಸುತ್ತಿದ್ದಂತೆ ಭರ್ಜರಿ welcome ಸಿಕ್ಕಿದೆ. ಐದನೇ ಬಾರಿಗೆ ವಿಜಯ ಹಜಾರೆ ಟ್ರೋಫಿ ಗೆದ್ದ mayank agarwal ನೇತೃತ್ವದ Karnataka ತಂಡಕ್ಕೆ ತವರಿನಲ್ಲಿ ಭರ್ಜರಿ ಸ್ವಾಗತ ಸಿಕ್ಕಿದೆ. Karnataka ಕ್ರಿಕೆಟ್ ಅಸೋಸಿಯೇಷನ್ ಹಾಗೂ ಆಟಗಾರರ ಕುಟುಂಬಸ್ಥರು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸ್ವಾಗತ ಕೋರಿದ್ದಾರೆ. ಹೂಗುಚ್ಛ ನೀಡಿ ಹಾರ ಹಾಕಿ ಬರಮಾಡಿಕೊಂಡಿದ್ದಾರೆ. ಏರ್ಪೋರ್ಟ್ನಿಂದ ಹೊರಬರುತ್ತಿದ್ದಂತೆ ಕ್ರಿಕೆಟ್ ಅಭಿಮಾನಿಗಳು ಜೈಕಾರ ಮುಗಿಲು ಮುಟ್ಟಿತ್ತು.
ತುಂಬ ಚೆನ್ನಾಗಿ ಅನಿಸ್ತದೆ ನಮಗೆ. ಹಾರ್ಡ್ ವರ್ಕ್ ಮಾಡಿದ್ದೀವಿ, ಪ್ರಿಪ್ರೇಷನ್ಸ್ ಚೆನ್ನಾಗಿ ಮಾಡಿದ್ದೀವಿ. ಸೊ ಅದಕ್ಕೆ when we get the result for that ತುಂಬ ಖುಷಿ ಆಗುತ್ತೆ. ಪ್ರೆಷರ್ ಇತ್ತು, ಬಟ್ ಎಲ್ಲ ಹುಡುಗರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಕ್ರೂಷಲ್ ಮೂಮೆಂಟ್ಸ್ ನಾವು ಗೆದ್ವಿ and once we had the momentum on our side, we look to finish the game.
Vijay Hazare trophy ಗೆದ್ದ ಬಗ್ಗೆ ಬ್ಯಾಟರ್ ಸ್ಮರಣ್ ಹೇಳಿದ್ದು ಹೀಗೆ.
ಸಖತ್ ಇತ್ತು ನಮ್ಮದು ಫೈನಲ್. ನಾವು ಟಾಸ್ ಸೋತ್ವಿ, ಬ್ಯಾಟಿಂಗ್ ಬಂತು ನಮಗೆ. ಒಳ್ಳೆ ಸ್ಕೋರ್ ಮಾಡಿದ್ವಿ ನಾವು ಫಸ್ಟು, ಅದಾದಮೇಲೆ ಡಿಫೆಂಡು ಮಾಡಿದ್ವಿ. ಸೊ ಸಖತ್ತಿದೆ. ಅಂದರೆ ಫೈನಲಲ್ಲಿ ಸೆಂಚುರಿ ಹೊಡೆಯೋದು ಆಬ್ವಿಯಸ್ಲಿ ವೆರಿ ಪ್ರೌಡ್ ಮೂಮೆಂಟ್ ನನಗೆ.
ಒಟ್ಟಾರೆ ಕಪ್ ಹಿಡಿದು ವಾಪಸಾದ ಆಟಗಾರರಿಗೆ ಭರ್ಜರಿ ಸ್ವಾಗತ ಸಿಕ್ಕಿದ್ದಂತೂ ಸುಳ್ಳಲ್ಲ.
News bureau, Republic Kannada.
ಭರ್ಜರಿ ಸ್ವಾಗತ ಮಾಡಲಾಗಿದೆ. ಏರ್ಪೋರ್ಟ್ಗೆ ಬರ್ತಾ ಇದ್ದಂತೆ ಅಭಿಮಾನಿಗಳು ಜೈಕಾರ ಮುಗಿಲು ಮುಟ್ಟಿದೆ. ಅಭಿಮಾನಿಗಳ ಅಭಿಮಾನದ ಹರ್ಷೋದ್ಗಾರದ ಝಲಕ್ ನಿಮ್ಮ ಮುಂದೆ.
Champion, champion, Karnataka champion. Vijay Hazare Trophy ಗೆದ್ದು ಕರುನಾಡ ಮಕ್ಕಳು ತಾಯ್ನಾಡಿಗೆ ಆಗಮಿಸುತ್ತಿದ್ದಂತೆ ಭರ್ಜರಿ welcome ಸಿಕ್ಕಿದೆ. ಐದನೇ ಬಾರಿಗೆ ವಿಜಯ ಹಜಾರೆ ಟ್ರೋಫಿ ಗೆದ್ದ mayank agarwal ನೇತೃತ್ವದ Karnataka ತಂಡಕ್ಕೆ ತವರಿನಲ್ಲಿ ಭರ್ಜರಿ ಸ್ವಾಗತ ಸಿಕ್ಕಿದೆ. Karnataka ಕ್ರಿಕೆಟ್ ಅಸೋಸಿಯೇಷನ್ ಹಾಗೂ ಆಟಗಾರರ ಕುಟುಂಬಸ್ಥರು ಬೆಂಗಳೂರು ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಸ್ವಾಗತ ಕೋರಿದ್ದಾರೆ. ಹೂಗುಚ್ಛ ನೀಡಿ ಹಾರ ಹಾಕಿ ಬರಮಾಡಿಕೊಂಡಿದ್ದಾರೆ. ಏರ್ಪೋರ್ಟ್ನಿಂದ ಹೊರಬರುತ್ತಿದ್ದಂತೆ ಕ್ರಿಕೆಟ್ ಅಭಿಮಾನಿಗಳು ಜೈಕಾರ ಮುಗಿಲು ಮುಟ್ಟಿತ್ತು.
ತುಂಬ ಚೆನ್ನಾಗಿ ಅನಿಸ್ತದೆ ನಮಗೆ. ಹಾರ್ಡ್ ವರ್ಕ್ ಮಾಡಿದ್ದೀವಿ, ಪ್ರಿಪ್ರೇಷನ್ಸ್ ಚೆನ್ನಾಗಿ ಮಾಡಿದ್ದೀವಿ. ಸೊ ಅದಕ್ಕೆ when we get the result for that ತುಂಬ ಖುಷಿ ಆಗುತ್ತೆ. ಪ್ರೆಷರ್ ಇತ್ತು, ಬಟ್ ಎಲ್ಲ ಹುಡುಗರು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ರು. ಕ್ರೂಷಲ್ ಮೂಮೆಂಟ್ಸ್ ನಾವು ಗೆದ್ವಿ. And once we had the momentum on our side, we look to finish the game.
Vijay Hazare Trophy ಗೆದ್ದ ಬಗ್ಗೆ ಬ್ಯಾಟರ್ ಸ್ಮರಣ್ ಹೇಳಿದ್ದು ಹೀಗೆ.
ಸಖತ್ ಇತ್ತು ನಮ್ಮದು ಫೈನಲ್. ನಾವು ಟಾಸ್ ಸೋತ್ವಿ, ಬ್ಯಾಟಿಂಗ್ ಬಂತು ನಮಗೆ. ಒಳ್ಳೆ ಸ್ಕೋರ್ ಮಾಡಿದ್ವಿ ನಾವು ಫಸ್ಟು, ಅದಾದಮೇಲೆ ಡಿಫೆಂಡು ಮಾಡಿದ್ವಿ. ಸೊ ಸಖತ್ತಿದೆ. ಅಂದರೆ ಫೈನಲಲ್ಲಿ ಸೆಂಚುರಿ ಹೊಡೆಯೋದು ಆಬ್ವಿಯಸ್ಲಿ ವೆರಿ ಪ್ರೌಡ್ ಮೂಮೆಂಟ್ ನನಗೆ.
ಒಟ್ಟಾರೆ ಕಪ್ ಹಿಡಿದು ವಾಪಸಾದ ಆಟಗಾರರಿಗೆ ಭರ್ಜರಿ ಸ್ವಾಗತ ಸಿಕ್ಕಿದ್ದಂತೂ ಸುಳ್ಳಲ್ಲ. News bureau, Republic Kannada.